ಕನ್ನಡ ಪರೀಕ್ಷೆಗೆ ಐವತ್ತಾರು ಜನ ಗೈರು, ಕಾರಣ ಏನು ಬಿಒ ಸಾಹೇಬ್ರೆ? ಕನ್ನಡ ಭಾಷೆಯ ಪ್ರಥಮ ಪರೀಕ್ಷೆಗೆ ಬರೋಬ್ಬರಿ ಐವತ್ತಾರು ಜನ ವಿದ್ಯಾರ್ಥಿಗಳು ಗೈರಾಗಿದ್ದು ಏಕೆ ಬಿಒ ಸಾಹೇಬ್ರೆ? ಕನ್ನಡ ಭಾಷೆಯ ಪರೀಕ್ಷೆ ಬರೆಯಲು ಪರೀಕ್ಷಾ ಕೇಂದ್ರಗಳಿಗೆ ಐವತ್ತಾರು ಜನ ವಿದ್ಯಾರ್ಥಿಗಳು ಬರದಿರಲು ಕಾರಣ ತಿಳಿಸಿ. ಕೊರಟಗೆರೆ ತಾಲೂಕಿನಲ್ಲಿ ಮಾರ್ಚ್ ಇಪ್ಪತ್ತೊಂದರ ಶುಕ್ರವಾರ ನಡೆದ ಪ್ರಥಮ ಭಾಷೆಯ ಕನ್ನಡ ಪರೀಕ್ಷೆಗೆ ಬರೋಬ್ಬರಿ ಐವತ್ತಾರು ಜನ ವಿದ್ಯಾರ್ಥಿಗಳು ಗೈರಾಗಿದ್ದು ಏಕೆ? ಕೊರಟಗೆರೆ ತಾಲೂಕಿನ ಒಂಬತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ನಡೆದಿರುವ ಕನ್ನಡ ಭಾಷೆಯ ಪರೀಕ್ಷೆಗೆ ಗೈರಾದ ವಿದ್ಯಾರ್ಥಿಗಳು ಶಾಲೆಗೆ ಬರುತ್ತಿದ್ರೆ ಅಥವಾ ಇಲ್ವೇ? ಐವತ್ತಾರು ಜನ ವಿದ್ಯಾರ್ಥಿಗಳು ಕನ್ನಡ ಪರೀಕ್ಷೆಗೆ ಗೈರಾದ ಕಾರಣ ಕೇಳಿದರೆ ಕೊರಟಗೆರೆಯ ಶಿಕ್ಷಣ ಇಲಾಖೆಯ ಸಂಬಂಧಪಟ್ಟಂತಹ ಅಧಿಕಾರಿಗಳು ಮಾಹಿತಿ ನೀಡದಿರಲು ಕಾರಣವೇನು? ಎರಡ್ ಸಾವಿರದ ಇಪ್ಪತ್ತೈದರ ಎಸ್ಎಸ್ಎಲ್ಸಿ ಪರೀಕ್ಷೆಗೆ ಒಂಬತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ಎರಡ್ ಸಾವಿರದ ಒಂದೂರ ತೊಂಬತ್ತೇಳು ಜನ ವಿದ್ಯಾರ್ಥಿಗಳು ಪರೀಕ್ಷೆಗೆ ನೋಂದಣಿ ಪಡೆದಿದ್ದಾರೆ. ಆದರೆ ಐವತ್ತಾರು ಮಕ್ಕಳು ಗೈರಾಗಲು ಕಾರಣವೇ ಗೊತ್ತಿಲ್ಲವಂತೆ ಶಿಕ್ಷಣ ಇಲಾಖೆ. ಇನ್ನು ಪರೀಕ್ಷೆಗೆ ಗೈರಾದ ಐವತ್ತಾರು ವಿದ್ಯಾರ್ಥಿಗಳಲ್ಲಿ ಖಾಸಗಿ ಅಭ್ಯರ್ಥಿಗಳೆಷ್ಟು, ರಿಪೀಟರ್ಸ್ ಎಷ್ಟು ಜನ ಮತ್ತು ಪ್ರಸ್ತುತ ಶಾಲೆಗೆ ಬಂದು ನೋಂದಣಿ ಕಾರ್ಡು ಪಡೆದು ಪರೀಕ್ಷೆಗೆ ಎಷ್ಟು ಜನ ಬಂದಿಲ್ವಾ, ಏಕೆ ಬಂದಿಲ್ಲ ಎಂಬುದರ ಕಾರಣ ಹುಡುಕುವ ಪ್ರಯತ್ನವನ್ನೇ ಮಾಡದ ಶಿಕ್ಷಣ ಇಲಾಖೆ. ಕೊರಟಗೆರೆ ಪಟ್ಟಣದ ಜೂನಿಯರ್ ಕಾಲೇಜು ಪ್ರೌಢಶಾಲೆ, ತುಂಬಾಡಿಯ ಶಿವಾನಂದ ಪ್ರೌಢಶಾಲೆ, ತೋವಿನಕೆರೆಯ ಜ್ಯೋತಿ ಗ್ರಾಮಾಂತರ ಪ್ರೌಢಶಾಲೆ, ಇರಕಸಂದ್ರ ಕಾಲೋನಿಯ ಕೆಪಿಎಸ್ ಶಾಲೆ, ಬಸವೇಶ್ವರ ಕೇಂದ್ರೀಯ ಕಾಲೇಜು ಹಾಗೂ ಮಹಾಲಕ್ಷ್ಮಿಯ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ, ಹೊಳವನಹಳ್ಳಿ ಕೆಪಿಎಸ್ ಮತ್ತು ಅಕಿರಾಂಪುರ ಪ್ರೌಢಶಾಲೆ ಪರೀಕ್ಷಾ ಕೇಂದ್ರದಲ್ಲಿ ಪರೀಕ್ಷೆ ನಡೆದಿದೆ. ಕನ್ನಡ ಪರೀಕ್ಷೆಗೆ ಗೈರಾದ ವಿದ್ಯಾರ್ಥಿಗಳ ಮಾಹಿತಿ ಕಲೆ ಹಾಕಿ ಅವರನ್ನ ಸೋಮವಾರ ನಡೆಯುವ ಗಣಿತ ಪರೀಕ್ಷೆಗೆ ಮತ್ತೆ ಕರೆತರುತ್ತಾರಾ ಶಿಕ್ಷಣ ಇಲಾಖೆ, ಅಥವಾ ನಮಗೂ ಗೈರಾದವರಿಗೂ ಸಂಬಂಧವೇ ಇಲ್ವೆಂದು ಸುಮ್ಮನಾಗ್ತಾರಾ ಕಾದು ನೋಡಬೇಕಾಗಿದೆ. ನ್ಯೂಸ್ ಬ್ಯೂರೋ, ರಾಜಮುದ್ರೆ ನ್ಯೂಸ್, ಧ್ವನಿ ನಿಮ್ಮದು, ಜಾಲ ನಮ್ಮದು.